ಜಾತಿವಾರ ಯಾರಿಗೆ ಪಕ್ಷ ಹಿಂದುಳಿದವ್ರು ಮಾಡಿದ್ರೆ ಇವರು, ದಲಿತರು ಮಾಡಿದ್ರೆ ಇವರು, ಲಿಂಗಾಯತರಾದ್ರೆ ಇವರು, ಹಿಂಗೊಂದು ನಾವು ಕೋಷ್ಟಕ ಹಾಕೊಂಡಿವಿ, ಅದ್ರ ಪ್ರಕಾರ ಮಾಡ್ತೀವಿ.
ಫೈನಲ್ ಯಾರಿಗೆ
ಅಲ್ಲ,
ಯಾರತ್ತ ನಾವು ನಾನೇ ತನ ಹೇಳೋದಿಲ್ಲ. ನಮ್ಮ ಜಾತಿ ಸಮೀಕರಣ ಮಾಡಿ ಎಲ್ಲ ಸಮುದಾಯದವ್ರಿಗೆ ಈಗಲ್ಲಪ್ಪ ನಾವು ಎಸ್ ಸಿ ಜನಾಂಗದವ್ರು ಮಾಡ್ಬೇಕಾಗೈತೆ ನೀವು ರಾಜ್ಯಾಧ್ಯಕ್ಷ ಅಂದ್ರೆ ಎಸ್ ಇವ್ರು ಮಾಡಿ ಇವ್ರು ಮಾಡಿ. ಲಿಂಗಾಯತರು ಮಾಡ್ಬೇಕಾಗಿತ್ತು ಅಂದ್ರೆ ನಾನೇ ಸ್ಪರ್ಧೆ.
ಲಿಂಗಾಯತರು ಬಂದಾಗ ನೀವು
ಲಿಂಗಾಯತ ಹಿಂದೂ ಕೋಟಾ ಬೇಕಂದ್ರೆ I am ready.
Vijayendra ಅವ್ರ ವಿರುದ್ಧ ರೆಡಿ ನೀವು?
ಯಾರು ಬೇಕಾದವ್ರು ರೆಡಿ.
ಅಲ್ಲ, ಇವತ್ತು ಇವರು ಕುಮಾರ್ ಬಂಗಾರಪ್ಪ ಅವರು ಬಿ ಎಲ್ ಸಂತೋಷ್ ಅವ್ರಿಗೆ ಭೇಟಿಯಾಗಿದ್ದಾರೆ ಸರ್. ಬಿ ಎಲ್ ಸಂತೋಷ್ ಅವ್ರಿಗೆ ಭೇಟಿಯಾಗಿದ್ದಾರೆ ಇವ್ರನ್ನ ವಿಜ್
ಶ್ರೀರಾಮುಲವ್ರು ಆದ್ರೆ ನಮ್ಮನ್ನ ತಕರಾರು ಇಲ್ರಿ, ಭಾಳ ಚಲೋನೇ ಆಯ್ತು, ನಮ್ಮ ಮನುಷ್ಯನೇ ಅವರು. ವಾಲ್ಮೀಕಿ ಜನಾಂಗದ ಒಬ್ಬ ಆದ್ರೆ ಏನು ತಪ್ಪೇನೆ
ಅಲ್ಲ, ಬಂಗಾರಪ್ಪ ಅವರು ಇವತ್ತು ಇವ್ರಿಗೆ ಭೇಟಿಯಾಗಿದ್ದಾರೆ ಸರ್, ಬಿ ಎಲ್ ಸಂತೋಷ್.
ಭೇಟಿ ಆಗೋದಿಲ್ಲ. ಎಲ್ಲ ನಾವು ಡಿವೈಡ್ ಮಾಡ್ಕೊಂಡಿದ್ವಿ. ನೀವು ಅವ್ರನ್ನ ಭೇಟಿ ಆಗು, ನೀವು ಇವ್ರನ್ನ ಭೇಟಿ ಆಗು, ಹಿಂಗೆಲ್ಲ ಮಾಡಿ ಒಂದೇ ಕಡೆ ಹೋಗಿ. ಆದ್ರೆ ಎಲ್ಲ ಸಂಸದರು ನಮ್ಮ ಜೊತೆಗಿದ್ದಾರೆ. ಒಂದು ಒಂದು ಇಬ್ರು ಇಲ್ಲಿ ಬಿಡ್ರಿ, ಅವ್ರ ಅಣ್ಣನೇ ಅದ, ನಾವ್ ಹೆಂಗೆ ನಮ್ಮ ಜನ ಇರ್ತಾರೆ.
ಈ ಸಮರ ಎಲೆಕ್ಷನ್ ಈ ಅಧ್ಯಕ್ಷ ಚುನಾವಣೆ ಮುಗಿತಾ ಮುಂದೆ ಬೀರ್ತದೆ ನಿಮ್ ಕಂಟಿನ್ಯೂ ಹೋರಾಟ ಯಾವ ಟೈಪ್?
ಅಲ್ಲ, ಎಲ್ಲಾ ದಿಕ್ಕುಗಳಿಂದಾನೇ ಇರೇನು ಸರ್.
ನಾವು ಹಿಂದುತ್ವ,
ಹಾಂ,
ವಂಶ ಪಾರಂಪರ್ಯ, ಕುಟುಂಬ ರಾಜಕಾರಣದಿಂದ ಬಿ ಜೆ ಪಿ ಬಿಟ್ಟಾಗಲಿ, ಅಲ್ಲಿಂದ ಭ್ರಷ್ಟಾಚಾರ ಆರೋಪ ಇರುವಂಥವ್ರು ನೇತೃತ್ವ ಕೊಡಬಾರ್ದು. ಒಂದು ಮೂರು ಪಾಯಿಂಟ್ ಬಿಟ್ಟರೆ, ಅಜೆಂಡಾ ಬಿಟ್ಟರೆ ನಮ್ದು ಏನೂ ಇಲ್ಲ.
ಒಂದು
ಯತ್ನಾಳೆ ರಾಜ್ಯಾಧ್ಯಕ್ಷ ಆಗ್ಬೇಕು ಅನ್ನೋದು ಇಲ್ಲ, ಯತ್ನಾಳೆ ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ಬೇಕು ಅನ್ನೋದು ಇಲ್ಲ. ನಾ ಯೋಗ್ಯ ಜನರ ಪ್ರೀತಿ ವಿಶ್ವಾಸ ಇತ್ತಂದ್ರೆ ಮಾಡ್ರಿ. ಆದ್ರೆ ಈ ಮೂರು ಪಾಯಿಂಟ್ನಾಗ ಇರ್ಲಾರ್ದು ಅಂತವ್ರು ಆಗ್ಬಾರ್ದು.
ಇಲ್ಲ ಒಂದು ವೇಳೆ ವಿಜೇಂದ್ರ ಅವರೇ ಅಧ್ಯಕ್ಷ ಆದ ರಾಜ್ಯ
ಯಾವ್ಯಾವ ಸರ್?
ಮೂರು ಮೂರು ಪಾಯಿಂಟ್ ಯಾವ ವಿಜೇಂದ್ರ ಪಜೇಂದ್ರ ಹೆಸರು ಹೇಳೋದಿಲ್ಲ.
ಅಲ್ಲ ಇಲ್ಲ ರಾಜ್ಯಾಧ್ಯಕ್ಷ ಆದ್ರೆ ಬಿ ನಿಮ್ ಹೋರಾಟ ಮುಂದುವರಿತದ.
ಯಾವುದು
ಮುಂದೆ ಒಂದ್ ವೇಳೆ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ನಂತರ ಬಿ ನಿಮ್ ಹೋರಾಟ ಮುಂದುವರ್ತದ.
ಅಲ್ಲಲ್ಲ
ಅವಾಗ ನಿರ್ಣಯ ಮಾಡ್ತೀವಿ ನಾವು. ಏನು
ಅಲ್ಲ, ಅವ್ರ ಸ್ಥಾನಮಾನ ಏನಿರುತ್ತೆ ಅಂತ ತಾವು ರಾಜ್ಯಾಧ್ಯಕ್ಷರಾದ್ರೆ ವಿಜೇಂದ್ರ ಅವ್ರ ಸ್ಥಾನಮಾನ
ಯಾರು ಹಾಂ ಅವ್ರಿಗೇನ್ರಿ ಇಂಗ್ಲೀಷ್ ಪಂಗ್ಲೀಷ್ ಬರ್ತೈತಿ, ನ್ಯಾಷನಲ್ ಜನರಲ್ ಸೆಕ್ರೆಟರಿ ಆಗ್ಬೋದು ಅವ್ರು. ನನಗೆ ಇಂಗ್ಲೀಷ್ ಬರೋದಿಲ್ಲ, ಏನು ಮಾಡೋದು?
ಅಲ್ಲ, ಹೈಕಮಾಂಡ್ ನಿಮ್ಗೆ ಇನ್ನೂ ಟೈಮೇ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ನಾವು ಹಳ್ಳಿ ಗುಗ್ಗು ಓದೀನಿ ಅವ್ರಂಗ ದೊಡ್ಡ ಶ್ರೀಮಂತರ ಹೈಟೆಕ್.
ಅಲ್ಲ ನಿನ್ನೆ ಅಲ್ಲ ನಿನ್ನೆ ನಿಮ್ಮವ್ರಿಗೆ ನಡ್ಡಾ ಅವ್ರು ಭೇಟಿನೇ ಆಗಿಲ್ಲ.
ರಾಷ್ಟ್ರ ರಾಜಕಾರಣ ಕಳಿಸ್ತೀರಿ ಅವ್ರಿಗೆ, ರಾಷ್ಟ್ರ ರಾಜಕಾರಣ ಕಳಿಸ್ತೀರಿ.
ನನಗೆ ಕಳಿಸ್ತಾನೆ ಅಂದಿದ್ರು, ನಾ ಅಂದೆ ನನಗೆ ಇಂಗ್ಲೀಷ್ ಬರೋದಿಲ್ಲಪ್ಪ, ನೀವು ಹೋಗಂದೆ.
ಅಲ್ಲ, ಹೈಕಮಾಂಡ್ ಟೈಮ್ ಕೊಟ್ಟಿದ್ದೀನ ಸರ್ ಈಗ.
ಆರು ತಿಂಗಳಿಂದ ಒಮ್ಮೆ ಸಂಧಾನಕ್ಕೆ ಬಂದಿದ್ರು ಎನ್ ರವಿಕುಮಾರ್, ವೀರಣ್ಣ ಚರಂತಿಮಠ್, ಅಭಯ್ ಪಾಟೀಲ್ ಮೂರು ಮಂದಿನ ಕಳಿಸಿದ್ರು. ವಿಜೇಂದ್ರ ಹೇಳಿದ್ರು, ಇಲ್ಲ ನಿಮಗೆ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಶಿಫಾರಸ್ ಮಾಡ್ತೀನಿ. ನಾ ಹೇಳ್ದೆ, ನೀ ವಿಜೇಂದ್ರ ನೀ ಹೋಗಪ್ಪ, ನೀ ಭಾರಿ ಏನು ಇಂಗ್ಲೀಷ್ ಅದು ಭಾಳ ಸ್ಪೀಡ್ ಐತಿ, ನಂದು ಇಂಗ್ಲೀಷ್ ಏನೂ ಬರೋದಿಲ್ಲ, ಹಿಂದಿ ಬರ್ತೈತಿ, ಕನ್ನಡ ಬರ್ತೈತಿ, ನಾ ಇಲ್ಲೇ ಕರ್ನಾಟಕದಾಗ ಆಗ್ತೇನೆ ಅಂತ ಹೇಳಿ ಕಳಿಸಿದೆ. ಅದಕ್ಕೆ ನಮ್ಮ ಸಂಧಾನ ವಿಫಲ ಆಯ್ತು
ಈಗ ನಾಳೆ ದೆಹಲಿ ಚುನಾವಣೆ ಇದೆ ಸರ್. ರಾಷ್ಟ್ರೀಯ ನಾಯಕರು ನಿಮಗೆ ಭೇಟಿ ಆಗ್ಲಿಕ್ಕೆ ಟೈಮ್ ಕೊಡೋದು ಬಹಳ ಕಷ್ಟ. ಕೊಟ್ಟಿದಾರೋ ಇಲ್ವೋ ಗೊತ್ತಿಲ್ಲ.
ನೋಡ್ರಿ.
ಈ
ಹಂಗೆ ಆತರ ಎಲ್ಲರಿಗೂ ಆತರ. ಪ್ರಯಾಗರಾಜಕ್ಕೆ ಹೋದ್ರ ಆ ಮುಳುಗಿದ್ರೆ ಪ ಪುಣ್ಯ ಬರ್ತದೆ ಏನು ಗ್ಯಾರಂಟಿ ಅಂತ ಕೇಳ್ಯಾರಿಲ್ರಿ ಒಬ್ರು. ಹಾಂ, ಹಂಗೆ ಆತ ಆತಾರ. ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಂಡು ಚುನಾವಣೆ ಪ್ರಚಾರ ಯಾವಾಗ ಮುಗಿತಾರೆ ದಿಲ್ಲಿದು?
ನಿನ್ನೆ ಬೈರ.
ದಿಲ್ಲಿ ಚುನಾವಣೆ ಬಹಿರಂಗ ಪ್ರಚಾರ ಮುಗಿತಂದು ಮುಗಿತ ಲೀಡರ್ಗಳು ಖಾಲಿ ಆಗಿ ಮನ್ಯಾಗ ಆರಾಮ್ ಶತ ಸರ್ಬತ್ ಕುಡ್ಕೊಂಡು ಕೂತಿರ್ತಾರಲ್ಲ. ನಾವೇ ಕ್ಯಾಂಡಿಡೇಟ್ ಆದವ್ರೆ ವೋಟಿಂಗ್ ಮುಗಿದ್ಮ್ಯಾಗ ಏನು ಮಾಡ್ತೀವಿ?
ಅಲ್ಲ ನಿಮ್ಮ ಅಂದ್ರೆ
ನೀವೇ ಪೇ ಟಿ ವಿ ಪೇಪರ್ನಾಗ ಹಾಕ್ತೀರಿ, ಮಕ್ಕಳ ಜೊತೆಗೆ ಚೆಲ್ಲಾಟ ಆಡಿದ್ರು, ಹೆಂಡತಿಗೆ ಮುದ್ದು ಕೊಟ್ಟರು.
ಅಂದ್ರೆ ನಿಮ್ಗೆ ಟೈಮ್ ಕೊಟ್ಟಿದಾರ ಸರ್? ಅಲ್ಲ ಸರ್, ನಿಮ್ಗೆ ಯಾರ ರಾಷ್ಟ್ರೀಯ ನಾಯಕರು ಯಾರು ಟೈಮ್ ಕೊಟ್ಟಿದಾರ ತಮಗೆ ಮೀಟ್ ಆಗಕ್ಕೆ?
ನಾಳೆ ಯಾರ್ಯಾರು ಬಿಟ್ಟಿ ಸರ್ ಮುಂದೆ?
ನೋಡ್ರಿ, ಎಲ್ಲರೂ ಕೊಟ್ಟಾರ, ಯಾಕೆ ವಿಚಾರ ಮಾಡ್ತೀರಿ? ಗಾಬರಿ ಆಗ್ಬೇಡ್ರಿ. ನಾವು ಯಾಕೆ ಪ್ಲ್ಯಾನ್ ಇಲ್ಲಾರ್ದೆ ಹೋಗ್ತೇವೆ? ನಾವು ಹುಚ್ಚದೀವಿ ನಾವು. ಮೂವತ್ತು ನಾನು ಯಡಿಯೂರಪ್ಪನ ಕಾಲ ಸಮಕಾಲ ಇಲ್ಲ ರೀ. ಅನಂತಕುಮಾರ ನಮ್ಮ ಪಾಪ ಈ ರಾಜ್ಯದಾಗ ಬಿ ಜೆ ಪಿಗೆ ಒಂದು ನೆಲೆ ಕೊಟ್ಟವ್ರು ಅನಂತಕುಮಾರ್, ಬಿ ಬಿ ಶಿವಪ್ಪ, ಮಲ್ಲಿಕಾರ್ಜುನಯ್ಯ, ಎಂತಿಂತ ಪುಣ್ಯಾತ್ಮರು ಏನೇ ಪಾರ್ಟಿ ಕಟ್ಟ್ಯಾರಿ. ಬರೇ ನೀವು ಹಳ್ಳಿ ಮಿಳ್ಳಿ ರಾಜ ಹುಲಿ ಬೆಟ್ಟದ ಹುಲಿ ಆ ಸಂದ್ರಾಣಿ ಇಲ್ಲಿ ಅಂತ ಹೊಡೆದೇ ಹೊಡಿತೀರಿ ನೀವು. ಟಿವಿಯವ್ರು ಏನು
ಅಲ್ಲ, ನಾಲ್ಕೈದು ದಿನದಾಗ ಇವೆಲ್ಲ ಏನ್ ಸಮಸ್ಯೆ ಇದೆ ಎಲ್ಲ ಸಾರ್ಟ್ ಔಟ್ ಆಗ್ತದೆ ಅಂತ ವಿಜೇಂದ್ರ ಹೇಳಿ ಹೋಗಿದ್ದಾರೆ. ಒಂದ್ ವಾರದಾಗ
ಒಂದು
ಒಂದಿಷ್ಟು.
ಹಾಂ ಸಾರ್ಟೆಟ್ ಅಂದ್ರೆ ವಿಜೇಂದ್ರ ಹೋದ್ರೆ ಎಲ್ಲ ಸಾರ್ಟೆಟ್ ಆಗ್ತಾರೆ. ಅದೇ ಹೇಳ್ಯಾರ.
ಅಲ್ಲಿ ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ,
ನೀವು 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 ತಪ್ಪು, ಒಳ್ಳೇದಾಗಲಿ ಅವ ಒಳ್ಳೇದಾಗಲಿ ಅಂತ ರತನ ಹಂಗೆ ಹೇಳತ್ತನ್ರ ಅವ್ನು.
ಅಲ್ಲ ನಿಮ್ಗೆ ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಬೇಡ್ಕೊಂತೀನಿ ಅಂತ ಹೇಳಿದ್ದಾರೆ.
ನಿಮ್ಗೆ ಸಮಾಧಾನ ಆಗ್ತದ ಎಲೆಕ್ಷನ್ ನಂತರ ಅಂತ ಹಿಂಗಿಲ್ಲ?
ಹಾಂ
ಎಲೆಕ್ಷನ್ ಮುಗಿದ ನಂತರ ನಿಮ್ಗೆ ಸಮಾಧಾನ ಆಗ್ತದ ಆ ಟೈಪ್
ಅಲ್ಲ, ಯತ್ನಾಳ್ ಬಣದಿಂದ ಎಷ್ಟು ಡ್ಯಾಮೇಜ್ ಆಗ್ಬೇಕು ಆಲ್ರೆಡಿ ಆಗಿ ಹೋಗಿದೆ ಅಂತಾನೆ ಹೇಳಿದಾರೆ ಕ್ಲಿಯರ್ ಆಗಿ.
ನೋಡ್ರಿ, ಯತ್ನಾಳದಿಂದಲೇ ಪಾರ್ಟಿ ನಿಷ್ಠಾವಂತ ಕಾರ್ಯಕರ್ತರು, ಪಾರ್ಟಿ ಕಟ್ಟದವರು, ಪ್ರಾಮಾಣಿಕರು, ಹಿಂದುತ್ವದ ಪರವಾಗಿ ಮಾತಾಡೋರು ದಿನ ಜೀವಂತ ನಾವು ಇದೀವಿ. ಕಾರ್ಯಕರ್ತರು ಈ ರಾಜ್ಯದಲ್ಲಿ ಇನ್ನೂ ಆಶಾ ಕಿರಣ ನಾವೇ ಇದೀವಿ, ತಲೆಗಿಟ್ಕೋರಿ. ಯತ್ನಾಳ ಮುಖ್ಯಮಂತ್ರಿ ಆಗಲ್ಲ, ಸಾಮಾನ್ಯ ಜನರು ಹೋಗಿ ಕೇಳ್ರಿ ಹೇಳ್ತಾರೆ. ಯಾಕೆ ಹೇಳ್ತಾರ? ಈ ಮನುಷ್ಯ ಬಂದ್ರೆ ಕೆಲಸ ಮಾಡ್ತಾನಪ್ಪ, ರೊಕ್ಕ ತಿಂದು ದುಡ್ಡು ತಿಂದು ದುಬೈ ಇದರ ಕುವೈತ್ನಾಗ ಆಸ್ತಿ ಮಾಡುವಂಥ ಅಯೋಗ್ಯ ನನ್ನ ಮಗ ಅಲ್ಲ ಅಂತ ಜನರಿಗೆ ಗೊತ್ತು. ಇವ ಯಾವ್ರ ದೇವ್ರಿಗೆ ಒಳ್ಳೇದು ಮಾಡಲಿ ಅಂದ್ರೆ ದೇವ್ರಿಗೆ ನಿನಗೆ ಒಳ್ಳೇದು ಮಾಡಲಿ, ನೀ ಎಲ್ಲೆಲ್ಲಿ ವಿದೇಶನಾಗ ಆಸ್ತಿ ಮಾಡ್ಯಲ್ಲ ಅದನ್ನ ರಾಜ್ಯದ ಜನರಿಗೆ ದಾನ ಕೊಡು.
ಅಲ್ಲ ನಿಮ್ ಹೈಕಮಾಂಡ್ ಅಲ್ಲ ನಿಮ್ ಹೈಕಮಾಂಡ್ ಇದೆಲ್ಲ ಗಮನಿಸ್ತಾ ಇಲ್ವಾ ಅಂತ, ಯಾಕಂದ್ರೆ ಪದೇ ಪದೇ ಆರಂಭದಿಂದ ನಿಮ್ಮ ಫೈಟ್ಗಳು ನಡೀತಾನೆ ಇದೆ.
ಗಮನಿಸಲೇ ತಳೆ ನಾವು ಮಾಡ್ಲಕತ್ತಿದ್ವಿ.
ಸರ್? ಈ ಸರ್
ಸುಮ್ ಕೂತ್ರ ಪಾರ್ಟಿ ಶಿಸ್ತು ಅಂತ ಕೂತ್ರ ಕುಂಡ್ರ ಮಕ್ಕಳೇ ನಾವು ಹಿಂಗೆ ಮಾಡ್ಕೊತ ಹೋಗ್ತೇವೆ.
ಅಲ್ಲ, ಇದು ತೆರೆ ಎಳಿಬೇಕಲ್ಲ ನಿಮ್ಮ ಹೈಕಮಾಂಡ್ ಅಂತ.
ಸರಿ, ಇಳಿಲಿಕ್ಕೆ ಬೇಕಲ್ಲ. ಮೂರು ಪಾಯಿಂಟ್ಗಳದಾಗ ಯಾರು ಪಾಸ್ ಆಗ್ತಾರೋ ಅವ್ನು ಮಾಡ್ಬೇಕತ್ತೀವಿ. ಮೂರು ಪಾಯಿಂಟ್ನಾಗ ಪಾಸ್ ಆಗ ನಪಾಸ್ ಆದವ್ ನೀವು ಮಾಡ್ತೀನಂದ್ರೆ ಇನ್ನು ಮ್ಯಾಗ ಕುಟುಂಬ ಸಾಹೇಬಕ್ಕೆ ಮಾತಾಡಬೇಡ್ರಪ್ಪ. ನಾಳೆ ನಾನು ಹೇಳ್ತೇನೆ, ನನ್ನ ಮಗನೂ ಒಂದು ಕಡೆ ನಿಂದಿರ್ಸ್ತೀನಿ, ನಾನು ನನ್ನ ಮಗನ ತಯಾರು ಮಾಡ್ತೀನಿ. ಕುಟುಂಬ ರಾಜಕಾರಣ ಬ್ಯಾಡತ್ತಿರಲ್ಲ, ಇವತ್ತು ನಾನಂತೂ ಮಾಡಿಲ್ಲ. ನೀವು ಇವನೇ ಮತ್ತೆ ಅಧ್ಯಕ್ಷ ಮಾಡಿದ್ರೆ ನಾಳೆ ಹೇಳ್ತೇನೆ ನನ್ನ ಮಗುಗೂ ಒಂದು ಕ್ಷೇತ್ರ ಕೊಡಪ್ಪ. ಯಾಕಂದ್ರೆ ನಿನ್ನ ಮನ್ಯಾಗ ಮೂರು ಮಂದಿ ಅದಾರ, ನನಗೊಂದು ಕೊಡು.
ಇನ್ನೆರಡು ಪಾಯಿಂಟ್ ಯಾವ ಸರ್?
ಭ್ರಷ್ಟಾಚಾರ ಇದ್ರು ನಡೀತೈತೆ ಅಂದ್ಮ್ಯಾಗ ಎಸ್ ಮುಂದೆ ಭ್ರಷ್ಟಾಚಾರ ಚಾಲು ಮಾಡಿ.
ಹಿಂದುತ್ವ ವಂಶಕರು
ಹಿಂದುತ್ವ ಬೇಡಪ್ಪ, ಆಕಳ ಕಡೆಯವ್ರು ಕಟ್ಟಿರಿ, ಹಿಂದೂಗಳ ಕಾರ್ಯಕರ್ತರು ಹೊಡೆಯವ್ರು ಹೊಡಿರಿ, ನಾವು ಮಾ ಕುರ್ಚಿ ಮ್ಯಾಗ ಆರಾಮ್ ಕೊಂಡಿರ್ತೀವಿ ಅಂದ್ರೆ ಕಠಿಣ ಕ್ರಮ ಕೈಗೊಳ್ಳಲಾಗೋದು ಅಂತ ಹೇಳ್ಕೊತ ಹೋಗ್ತೀವಿ ನಾವು. ಹಾಂ, ಏನಾರ ಹಿಂದೂಗಳು ಹೊಡೆದಾರಿ, ಹೌದು, ಕಠಿಣ ಕ್ರಮ ಕೈಗೊಳ್ತೀವಿ. ಅದಕ್ಕೆ ಹೇಳಿದೆ ಗೃಹ ಮಂತ್ರಿಗೆ, ಅದಕ್ಕೆ ಇದು ಸುಮ್ಮ ಹೋಗಿ ಕಡೆ ಅರಣ್ಯ ಮಂತ್ರಿ ಆಗಿ ನೀನು ಗೃಹ ಮಂತ್ರಿ ಆಗಿ ಉಪಯೋಗಿಲ್ಲ ಅಂತ ಹೇಳಿದೆ.
Thank you sir.
Sir, ಏನಿಲ್ಲ ಸರ್, ಈಗ ಸರ್.
ವಿಜಯೇಂದ್ರ ಅವರು ಮಾತು ಹೇಳಿದಾರೆ ಸರ್, ಬಿ ವೈ ವಿಜಯೇಂದ್ರ ಅವರು.